ನಮಸ್ಕಾರ ಬಂಧುಗಳೇ, ಕರ್ನಾಟಕದ ಎಲ್ಲ ಏಜೆಂಟ್ ಬಂಧುಗಳಿಗೆ ಹಾಗೂ TPGP ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಗ್ರಾಹಕರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೂ ಈ ವರ್ಷದ ಹೊಸ ವರ್ಷದ 2025 ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಅವರಿವರು ಅನ್ನೋದೇ ಎಲ್ಲ ಪದಾಧಿಕಾರಿಗಳಿಗೆ, TPGP ಸಂಘಟನೆ ಪದಾಧಿಕಾರಿಗಳಿಗೆ ಹಾಗೂ ಏಜೆಂಟರಿಗೆ, ಗ್ರಾಹಕರಿಗೆ, ನನ್ನ ಬಂಧು ಮಿತ್ರರಿಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ತಿಳಿಸ್ತೀನಿ. ಬಂಧುಗಳೇ, ಇವತ್ತಿನ ದಿವಸ ಏನು ಜನವರಿ 1, 2025ರಂದು ಹೊಸ ವರ್ಷದಂದು ತಮಗೆಲ್ಲ ಒಂದು ವಿನಂತಿಪೂರ್ವಕ ವಿಷಯನ ತಿಳಿಸ್ಬೇಕಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಹೊಸ ವರ್ಷ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಸ್ವಲ್ಪ ಡಿಸೆಂಬರ್ 23ಕ್ಕೆ ಹೋಗಿ ಹೋದ 2 ವರ್ಷ 2024 ಡಿಸೆಂಬರ್ 23ರಂದು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ನಾರಾಯಣ ಸ್ವಾಮಿಯವರು, ನಮ್ಮ ಸಂಘಟನೆಯಲ್ಲಿ ಜಿಲ್ಲಾಧ್ಯಕ್ಷರು, ಹಾಗೆ ಕರುನಾಡು ರೈತ ಅಭಿವೃದ್ಧಿ ಸಂಘ ಅಂಥೇಳಿ ಏನು ಕರ್ನಾಟಕದ ರೈತ ಸಂಘ ಮಾಡ್ಕೊಂಡಿದ್ದಾರೆ. ಅದರ ಸಂಸ್ಥಾಪಕರು ಗೋಪಾಲಯ್ಯನವರು, ರಾಜ್ಯಾಧ್ಯಕ್ಷರಾದಂಥ ನಾರಾಯಣಸ್ವಾಮಿ ಅವರು, ಇನ್ನು ರಾಜ್ಯ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಅಲ್ಲಿ ಜಿಲ್ಲಾಧ್ಯಕ್ಷರು, ಎಲ್ಲರಿಗೂ ನಾನು ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತೀನಿ. ಯಾಕಂತಂದರೆ ನಾನು 2 ವರ್ಷದಿಂದ ಏನು ಕಷ್ಟಪಡ್ತಿದ್ದೀನೋ ಅದನ್ನೆಲ್ಲ ನೋಡಿ ಅವರು ಆಗಿರುವಂಥ ಕೆಲಸಕ್ಕೆ ನನಗೆ ಒಂದು ಸತ್ಕಾರ ಸಮಾರಂಭ ಇಟ್ಕೊಂಡು ಈ ಡಿಸೆಂಬರ್ 23ರಂದು ಸತ್ಕಾರ ಸಮಾರಂಭ ಇಟ್ಕೊಂಡು ಬಹಳಷ್ಟು ಉಪಚಾರ ಮಾಡಿದರು, ಹೆಮ್ಮೆನೂ ಪಟ್ಟರು. ಬಹುತೇಕ ಯಾವ ಜಿಲ್ಲೆಗಿಂತಲೂ ಕೋಲಾರ ಜಿಲ್ಲೆಯವರು ಬಹಳ ನಮ್ಮ ಬಗ್ಗೆ ಹರ್ಷ ವ್ಯಕ್ತಪಡಿಸಿದರು. ಅಂಥ ಬಂಧುಗಳಿಗೆ ನಾನು ಯಾವಾಗಲೂ ಚಿರಋಣಿ. ನಾನು ಅವರಿಗೆ ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತೀನಿ. ಹಾಗೆ ಏನು 2 ವರ್ಷದಿಂದ ಸತತ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಮಾಡಿದ್ದಕ್ಕೆ ಒಂದು ಸರ್ಕಾರದಲ್ಲಿ ಧ್ವನಿ ಎತ್ತಿದೆ. ಕಂದಾಯ ಮಿನಿಸ್ಟ್ರು ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಧ್ವನಿ ಎತ್ತಿದ್ದಾರೆ. ಆದರೆ ಏನು ತಿದ್ದುಪಡಿ ಮಾಡ್ತೀನಿ ಅಂತೇಳಿ ಒಂದು ವಿಚಾರ ಎತ್ತಿದ್ದಾರೆ. ಬಟ್ ಸರ್ಕಾರ ಅಲ್ಲಿಗೆ ಸೈಲೆಂಟ್ ಆಗಿದೆ.
ನಾನು ಅವತ್ತೇ ಹೇಳಿದ್ದೆ, ಅವರು ಮಾತಾಡಿದ ತಕ್ಷಣ ಒಂದು ವಿಡಿಯೋ ಮಾಡಿ, ಒಳ್ಳೆ ಕೆಲಸ ಆಗಿದೆ, ಧ್ವನಿ ಎತ್ತಿದರೆ ಇನ್ಮೇಲೆ ಕೆಲಸ ಆಗುತ್ತೆ, ನಾವು ಓಡಾಡಬೇಕಾಗುತ್ತೆ, ನೀವೇನೋ ಓಡಾಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೆ. ಆದರೆ ನಾನು ಓಡಾಡ್ಬೇಕಂದ್ರೂ ಮುಂದೆ ದಾರಿ ಕಾಣಬೇಕಲ್ಲ, ನನ್ನ ಜೊತೆ ಯಾರಾದರೂ ಬೇಕು, ಸಹಕಾರ ಬೇಕು. ಅದಕ್ಕೆಲ್ಲ ಏನು ಮಾಡೋಕ್ಕಾಗತ್ತೆ? ಜನ ಈಗೇನದು ಒಂದು ನ್ಯೂಸ್ ಬಂದ ಕೂಡಲೇ ಸರ್ಕಾರ ಇನ್ನೆಲ್ಲ ಕೈಗೆ ತಗೋತ ಅನ್ನೋ ಉದ್ದೇಶದಿಂದ ತಾವೆಲ್ಲರೂ ಸೈಲೆಂಟಾಗಿ ಕೂತಿದ್ದೀರಿ. ಎಲ್ಲ ಏಜೆಂಟ್ರು, ಪ್ರತಿ ಜಿಲ್ಲಾಧ್ಯಕ್ಷರು, ಏಜೆಂಟ್ರು, ಪದಾಧಿಕಾರಿಗಳು ಎಲ್ಲರೂ ಸೈಲೆಂಟು, ಇನ್ಮೇಲೆ ಕೆಲಸ ಆಯ್ತು ಅಂತೇಳಿ. ಅಷ್ಟೇ ಅಲ್ಲ, 2 ವರ್ಷದಿಂದ ಗುದ್ದಾಡೋದಕ್ಕೆ TPJP ಸಂಘಟನೆ ಬಂತು, ಅಪ್ಪ ಸಾಹೇಬ್ ಬುಗಡೆಯವ್ರು ಬಂದರು, ಹೋರಾಟ ಮಾಡಿದರು, ಎಲ್ಲ ಜಿಲ್ಲಾಧ್ಯಕ್ಷರು ಬಂದರು, ಹೋರಾಟ ಮಾಡಿದರು. ಇನ್ನೇನು ಕೆಲಸ, ಸರ್ಕಾರ ಒಪ್ಕೋತಲ್ಲ, ಇನ್ನು ಕಸ್ಟಮರ್ದು ಏನು ಕಿರಿಕಿರಿ ಇಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಿ. ಅಷ್ಟೇ ಅಲ್ಲ, ನಾವು ಇನ್ನೊಂದು ಕೆಲಸ ಮಾಡಿದ್ದೀವಿ, ಯಾವುದೇ ಏಜೆಂಟ್ರ ಮೇಲೆ ಒಂದು FIR ಆಗಬಾರ್ದು ಅಂತೇಳಿ ಪ್ರತಿಯೊಂದು DC ಆಫೀಸಲ್ಲಿ, ಪೊಲೀಸ್ ಸ್ಟೇಷನ್ದಲ್ಲಿ ಕೂಡ ಅರ್ಜಿ ಸಲ್ಲಿಸಿದ್ದೀವಿ. ಅದರಿಂದ ನಿಮ್ಗೆ ಯಾವ ತೊಂದರೆ ಇಲ್ಲ. ಇವತ್ತಿನಿಂದ ಏಜೆಂಟ್ರದೊಂದು ಹರಾಸ್ಮೆಂಟ್ ನೋಡಿ, ಏಜೆಂಟ್ರದೊಂದು ಕಿರುಕುಳ ನೋಡಿ ನಾವು ಮಾಡಿರುವಂಥದ್ದು ಇಷ್ಟೆಲ್ಲ. ಆದರೆ ಏಜೆಂಟ್ರು ಮಾತ್ರ ಇವತ್ತಿನ ದಿವಸ ಸೈಲೆಂಟ್ ಆಗಿದ್ದೀರಿ. ನಿಮ್ಮ ಗ್ರಾಹಕರಿಗೆ ನೀವು ಉತ್ತರ ಕೊಡಬೇಕಾಗುತ್ತೆ, ಗೌರ್ಮೆಂಟ್ ಉತ್ತರ ಕೊಡಲ್ಲ. ಒಂದು ವೇಳೆ ಲೇಟ್ ಆದರೆ ಗ್ರಾಹಕರು ನಿಮ್ಮ ಮನೆ ಮುಂದೆ ಬರ್ತಾರೆ, ಗೌರ್ಮೆಂಟ್ ಮನೆ ಮುಂದೆ ಬರಲ್ಲ. ಯಾರೂ DC office ಮುಂದೆ ಹೋಗಿ ಕೊಡೋಕ್ಕಾಗಲ್ಲ. ಗ್ರಾಹಕರು ನಿಮ್ಮ ಹತ್ರ ಬರ್ತಾರೆ, ನಿಮ್ಮ ಗಿಮಿಕ್ ಕೇಳಿರ್ತಾರೆ, ನಿಮ್ಗೆ ಕೊಟ್ಟಿರ್ತಾರೆ, ನಿಮ್ಮ ಹತ್ರ ಬರ್ತಾರೆ. ಕೆಲಸನ ಅರ್ಧಂಬರ್ಧ ಮಾಡಿ ಅಲ್ಲಿದಲ್ಲೇ ಕುಂಡ್ರೋದು ಸರಿನೂ ಅಲ್ಲ. 2 ವರ್ಷದಿಂದ ನನಗೂ ಸಾಕಾಗಿ ಹೋಗಿದೆ, ಯಾವಾಗ ಮುಗೀತಪ್ಪ ಅಂತ ಅನ್ನಿಸ್ತಾ ಇದೆ. ಇದು ಮುಗಿದ್ರೆ ಸಾಕು, ನನಗೆ ಹೊಲ ಮನೆ ನೋಡಬೇಕು, ನನ್ನ ಸಂಸಾರ ನೋಡ್ಬೇಕಂತ ಅನ್ಕೊತಿದ್ದೀನಿ. ಆದರೆ ಕೆಲಸದಲ್ಲಿ ಅರ್ಧದಲ್ಲಿ ಬಿಟ್ಟು ನಿಲ್ಲುವಂಗೆ ನಮ್ಮ ಮನಸ್ಸಿಲ್ಲ. ಆದ್ರೆ ದಯವಿಟ್ಟು ಹೇಳ್ತೀನಿ, ಎಲ್ಲ ಏಜೆಂಟ್ರು ಒಕ್ಕಟ್ಟಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ಮೀಟಿಂಗ್ಗಳು ಮಾಡಿಕೊಂಡು ಸಹಕಾರ ಅನ್ನೋದು ಮಾಡುವಂಥದ್ದು ಬುದ್ಧಿ ನಿಮ್ಮಲ್ಲಿ ಬರಲಿ. ಯಾಕಂತಂದರೆ ಇನ್ನೂ ಜನರಿಗೆ ಹಣ ಮುಟ್ಟುವವರೆಗೂ ನಾವು ಹೋರಾಟ ಮಾಡಬೇಕಾಗಿದೆ. ಭಾಳ ದಿವಸ ಅಲ್ಲ, ಕೆಲವು ದಿವಸದಲ್ಲಿ ಇದು ಕಂಪ್ಲೀಟ್ ಆಗುವಂಥದ್ದಿದೆ. ಆದರೆ ಜನ ಒಕ್ಕಟ್ಟಾಗಿ ಸಹಕಾರ ಮಾಡಿದ್ರೆ ಅಂದರೆ ಕೆಲವೇ ದಿವಸದಲ್ಲಿ ಕಡಿಗೆ ಆಗ್ತದೆ. ನೀವೇನಾದರೂ ಹಾಗೇ ಜಕ್ಕೋತ್ ಹೋಗ್ತೀನಂದರೆ ಕೆಲವೊಬ್ರು ಸಹಕಾರ ಮಾಡೋದು, ಕೆಲವೊಬ್ರು ಇಲ್ಲ ಅಂತಕ್ಕಿಂತ ಮಾಡೋದಾದರೆ ಯಾವುದೂ ಆಗಲ್ಲ. ದಯವಿಟ್ಟು ಒಂದನ್ನು ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಬಹಳಷ್ಟು ಜನ ಅವ್ರು ಮಾಡ್ತಾರೆ ಬಿಡು, ನಮ್ಗೆ ಯಾಕೆ ಬೇಕು ಅನ್ನೋಂಥ ರೀತಿಯಲ್ಲಿ ಭಾಳಷ್ಟು ಜನ ಹಿಂದೆ ಕೂತಿದ್ದಾರೆ. ಕರ್ನಾಟಕದಲ್ಲಿ ನಿಮಗೆ ಒಂದು ವಿಷಯ ತಿಳಿಸ್ತೀನಿ, ನನಗೆ ಇಲ್ಲಿವರೆಗೂ ಸಹಕಾರ ಕೊಟ್ಟಿದ್ದು ಬರೀ 2% ಮಾತ್ರ. ಏನು ಎಲ್ಲ ಕಂಪ್ನಿ ಏಜೆಂಟ್ರದಿರಲ್ಲ, ಅದರಲ್ಲಿ 2% ಮಾತ್ರ ನೀವು ನನಗೆ ಸಹಕಾರ ಕೊಟ್ಟಿರಿ, ಬೆನ್ನತ್ತೀರಿ. ಉಳಿದ 98% ಜನ ತಮ್ಮ ತಮ್ಮ ಮನೆಯಲ್ಲೇ ಕೂತಿದ್ದಾರೆ, ನೋಡ್ಕೋತ ಕೂತಿದ್ದಾರೆ ಆರಾಮಾಗಿ, ಬಂದ್ರೆ ಬರ್ತದೆ ಬಿಡು ನೋಡೋಣ ಅಂತ ಹೇಕಿದ್ದ.
ಈ ಥರ ಆದರೆ ಇನ್ನು ಮುಂದೆ ಕೆಲಸ ಆಗಲ್ಲ. ಈಗ ಎಲ್ಲರೂ ಸಹಕಾರ ಕೊಡಬೇಕಾಗಿದೆ. ಸಂಪೂರ್ಣ ಜನ ಕಿತ್ಕೊಂಡು ಎದ್ದು ಬಂದ್ರೆ ಅಂತಂದರೆ ಮುಂದಿನ ಕೆಲಸಗಳು ಆಗ್ತವೆ. ಯಾಕಂತಂದರೆ ಒಂದು ವೇಳೆ ಸರ್ಕಾರ ಇದನ್ನು ವಿಚಾರ ಹಿಂಗೆ ತಳ್ಕೊತ ಹೊಂಡ್ತು ಅಂತಂದ್ರೆ ಸರ್ಕಾರ ತಳ್ಳೋ ಸಹಜ. ಅವ್ರಿಗೆ ನಿಮ್ಮಂಥವ್ರು 108 ಒಂದು ಲಕ್ಷಾಂತರ ಜನ ಭೇಟಿಯಾಗಿರ್ತಾರೆ, ಏನೇನೋ ಮಾಡ್ತಿರ್ತಾರೆ. ಸರ್ಕಾರ ತಳ್ಳೋ ಸಹಜ. ನಾವು ಎಚ್ಚೆತ್ಕೊಂಡು ಸರ್ಕಾರಕ್ಕೆ ಆಗಿರುವಂಥ ವಿಷಯಕ್ಕೆ ಮತ್ತೆ ತಿರುಗಿ ಗಂಟು ಬಿದ್ದು ಅವರಿಗೆ ಕೆಲಸ ಮಾಡಲಿಕ್ಕೆ ಪ್ರಚೋದನೆ ಕೊಡಬೇಕಾಗುತ್ತದೆ, ಎಚ್ಚರ ಮಾಡಬೇಕಾಗುತ್ತದೆ. ಇದಕ್ಕೆಲ್ಲ ಜನರ ಸಹಕಾರ ಬೇಕು. ಒಂದು ವೇಳೆ ಸರ್ಕಾರ ಈ ನಿಟ್ಟಿನಲ್ಲಿ ಸರಿಯಾಗಿ ಮತ್ತೆ ಮಾಡಲಿಲ್ಲ ಅಂತಂದರೆ ಮಾರ್ಚ್ ಅಧಿವೇಶನದೊಳಗೆ ನೋಡಿ, ಅಧಿವೇಶನದೊಳಗೆ ಏನು ಫೈನಲ್ ಮಾಡ್ತಾರೆ ನೋಡಿ, ಮಾರ್ಚದಿಂದ ಕನಿಷ್ಠ ಏಪ್ರಿಲ್ ತಿಂಗಳಲ್ಲಿ ನಾವು ಮತ್ತೆ ನಮ್ಮ ಕೆಲಸ ಆಗಲಿಲ್ಲ ಅಂತಂದರೆ ನಾವು ವಿಧಾನಸೌಧ ಮುತ್ತಿಗೆ ಹಾಕುವಂಥ ವಿಚಾರದಲ್ಲಿ ನಾವು ಹೋಗ್ಬೇಕಾಗ್ತದೆ. ನಮ್ಮ ಕೆಲಸ ಆಗ್ಬೇಕಂತಂದರೆ ನಾವು ಯಾವುದಕ್ಕೂ ರೆಡಿ ಆಗ್ಬೇಕಾಗ್ತದೆ, ಎಲ್ಲದಕ್ಕೂ ರೆಡಿ ಆಗ್ಬೇಕಾಗ್ತದೆ. ತಾವು ಈ ಎಲ್ಲ ನಿಟ್ಟಿನಲ್ಲಿ ತಯಾರಾಗಬೇಕಾಗ್ತದೆ. ಬಂಧುಗಳೇ, ನೀವು ಎಷ್ಟು ಸೈಲೆಂಟಾಗಿ ಕೂಡ್ತೀರೋ ಅಷ್ಟು ನಿಮ್ಮ ಕುತ್ತಿಗೆಗೆ ಬರ್ತದೆ. ಒಂದು ವೇಳೆ ನಾವು ಇದನ್ನು ಸೈಲೆಂಟಾಗಿ ನಮ್ಮ ಪರ್ಸನಲ್ ಕೆಲಸಕ್ಕೆ ನಾವು ತೊಡಗಿದ್ದೀವಿ ಅಂತಂದರೆ ನೀವು ಕರೆದ್ರೂ ಬರೋಕ್ಕಾಗಲ್ಲ ನಮ್ಗೆ. ಯಾಕಂತಂದರೆ ಒಂದು ಸಲ ನಾವು ಒಂದು ಕೆಲಸಕ್ಕೆ ಇಳಿದೇವು ಅಂತಂದರೆ ಮತ್ತೊಂದು ಕಡೆ ನಾವು ಹೊಳ್ಳಲ್ಲ, ತಿರುಗಲ್ಲ. ಇದಿಷ್ಟು ಏನಿದು ಪೆಂಡಿಂಗ್ ಇದೆಯಲ್ಲ, ಇದನ್ನೊಂದು ಕೆಲಸ ಮುಗಿಸಿ ಗ್ರಾಹಕರಿಗೆ ಹಣ ಕೊಡಿಸುವಂಥ ಒಂದು ವಿಚಾರ ಕ್ಲಿಯರ್ ಮಾಡಿ ಮತ್ತೆ ನಮ್ಮ ಕೆಲಸಕ್ಕೆ ನಾವು ಬೆನ್ನು ಹತ್ತೀವಿ. ಅದನ್ನು ಬಿಟ್ಟು ಬೇರೆ ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ಬಂಧುಗಳೇ, ನೀವೇನೋ ಪರ್ಸ್ನಲ್ ಬಿಸ್ನೆಸ್ಗಳು ಮಾಡಾಕತ್ತಿರಲ್ಲ, ಚೈನ್ ಸಿಸ್ಟಮು, ಮಾರ್ಕೆಟಿಂಗು, ಲಾಟ್ರಿನು, ಫೈನಾನ್ಸು ಇವೆಲ್ಲ ಮಾಡಾಕತ್ತಿರಲ್ಲ, ಇದು ಮೊದಲಿಂದ ಮಾಡಿನೇ ಖಡ್ಡದಾಗ ಬಿದ್ದು ಮತ್ತೀಗ ಮಾಡಾಕತ್ತೀರಿ. ಈಗೆಲ್ಲರೂ ನನಗನ್ಸಿದ ಮಟ್ಟಿಗೆ ಎಷ್ಟು ಜನ ನಮ್ಗೆ ಸಹಕಾರ ಕೊಡ್ತಿದ್ರು ಅವರಷ್ಟು ಜನ ಎಲ್ಲ ನಮಗೇನು ಇನ್ನೇನು ನಿಶ್ಚಿಂತೆ ಆಯಿತು, ಇನ್ನು ಗ್ರಾಹಕರ ದುಡ್ಡು ಬರ್ತೈತಿ, DC ಆಫೀಸ್ನ ದಾಖಲೆ ತೊಗೊಂಡಾರ ನಮ್ಮ ಮ್ಯಾಗ ಕಂಪ್ಲೇಂಟು ಆಗಂಗಿಲ್ಲ, ಏನೂ ಆಗಲ್ಲ ಅಂತ ನಿಶ್ಚಿಂತೆಯಿಂದ ನೀವೆಲ್ಲರೂ ಪ್ರತಿಯೊಂದು ಬಿಸ್ನೆಸ್ಸಲ್ಲಿ ಇಳಿದಿದ್ದೀರಿ. ಈಗ ಕೆಲವಷ್ಟು ಜನ ಮಾತ್ರ ನನ್ನ ಜೊತೆ ಇದ್ದೀರಿ, ಎಲ್ಲರೂ ಬಿಸ್ನೆಸ್ಸಲ್ಲಿ ಇಳಿದಿದ್ದೀರಿ. ಹಾಗಿದ್ರೆ ನಮ್ಮ ಬಿಸ್ನೆಸ್ಸಲ್ಲಿ ಇಳಿಯೋಕೆ ಬೇಡ ಅಂತೈತೇನೆ? ನಾವು ಇಳಿಬೋದು, ಬಟ್ ಆ ಬಿಸ್ನೆಸ್ ಮಾಡಲ್ಲ. ನಾವೇನು ಮಾಡಿದರೂ ಅಗ್ರಿಕಲ್ಚರ್ ಮಾಡ್ತೀವಿ, ಇಲ್ಲಾಂದರೆ ಲೈಫ್ ಇನ್ಶೂರೆನ್ಸ್ ಒಂದು ತೊಗೊಂಡಿದ್ದೀನಿ, HDFC life insurance, ಅದನ್ನು ಮಾಡ್ತೀನಿ ಹೊರತಾಗಿ ಬೇರೆ ಯಾವುದೂ ಮಾಡಲ್ಲ. ಬಂಧುಗಳೇ, ಒಂದನ್ನಂತೂ ಸ್ಪಷ್ಟ ಹೇಳ್ತೀನಿ, ನೀವು ನಿರ್ಲಕ್ಷ್ಯ ಮಾಡಿ ಸಹಕಾರ ಮಾಡದೇ ಇದ್ದರೆ ಯಾವ ಕೆಲಸನೂ ಆಗಲ್ಲ. ನೀವು 3-4 ತಿಂಗಳಿಂದ ಯಾರ್ದೂ ಸಹಕಾರ ಇಲ್ಲದೇ ನನ್ನ ಕೆಲಸನ ನಡೀತಾ ಇದೆ, ಮಾಡ್ತಾಯಿದ್ದೀನಿ. ಆದರೆ ಇನ್ಮೇಲೆ ನೀವು ಸಹಕಾರ ಬೇಕು. ಯಾಕಂತಂದರೆ ಸಾಕಷ್ಟು ಜಾಗದಲ್ಲಿ ತಿರುಗಾಡಬೇಕಾಗುತ್ತೆ, ಖರ್ಚು ವೆಚ್ಚ ಇರುತ್ತೆ. ನನಗೆ ಏಜೆಂಟ್ ಬಾಂಧವರಿಂದ ಸಹಕಾರ ಸಿಗ್ತಾ ಇಲ್ಲ. ಇದರಿಂದ ನಾನು ಸೈಲೆಂಟ್ ಆಗಬೇಕಾಗಿದೆ, ಬೇರೆ ದಾರಿ ಇಲ್ಲ ನನಗೆ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಅರ್ಥ ಮಾಡ್ಕೊಂಡು ಎಲ್ಲರೂ ಒಮ್ಮತದಿಂದ ಎಲ್ಲ ಜಿಲ್ಲೆಯವರು ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಬರೇ ಖರ್ಚು ವೆಚ್ಚಿನ ಸಹಕಾರ ಅಷ್ಟೇ ಅಲ್ಲ, ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ನೀವು ಮೀಟಿಂಗ್ ತೊಗೊಂಡು ಎಲ್ಲರೂ ಒಗ್ಗಟ್ಟಾಗಿ ಸಹಮತದಿಂದಿರ್ರಿ. ಯಾಕಂದರೆ ಯಾವ ಟೈಮಲ್ಲಿ ನಮ್ಮ ಕೆಲಸ ಆಗಲಿಲ್ಲ ಅಂತಂದರೆ ನಾವು ಸೂಚನೆ ಕೊಡ್ತೀವಿ ನಿಮಗೆ, ನಾವು ಮುತ್ತಿಗೆ ಹಾಕೋದಕ್ಕೆ ನಾವು ರೆಡಿ ಆಗಬೇಕಾಗ್ತದೆ. ಯಾಕಂತಂದರೆ 2024 25ರಲ್ಲಿ ಹೊಸ ಮನುಷ್ಯರಾಗಿ ಬದುಕೋಣ ಅಂತೇಳಿ ನಿಮ್ಗೆ ಸಾಕಷ್ಟು ಬಾರಿ ಹೇಳಿದ್ದೀನಿ. 25ರಲ್ಲಿ ಹೊಸ ಮನುಷ್ಯರಾಗಿ ನಾವು ಬದುಕೇಬೇಕು. ಹೊಸ ವರ್ಷಕ್ಕೆ ಬಂದಿದ್ದೀವಿ, ಹೊಸ ವರ್ಷದಲ್ಲಿ ಹೊಸ ಮನುಷ್ಯರಾಗಿ ಬದುಕಬೇಕು. ಆದರೆ ನಾವು ಇಡುವಂಥ ದಿಟ್ಟ ನಿರ್ಧಾರದಲ್ಲಿ ನಮ್ಮ ಕೆಲಸ ಇರ್ತದೆ. ದಯವಿಟ್ಟು ತಾವೆಲ್ಲರೂ ಒಗ್ಗಟ್ಟಿನಿಂದ ಇವತ್ತು ಯಾರೇ ಸಹಕಾರ ಕೊಡದೇ ಇರಲಿ ಸಹಿತಕ್ಕೆ ಇವತ್ತಿನ ದಿವಸ ನೀವೆಲ್ಲರೂ ಸಹಕಾರ ಕೊಟ್ಟು ಮುಂದೆ ಬಂದರೆ ಮಾತ್ರ ನಿಮ್ಮ ಕೆಲಸ ಸಾಧ್ಯ ಅದ. ಇಲ್ಲ ಆಯ್ತಂದ್ರೆ ನಾನು ಮಾತ್ರ ಸೈಲೆಂಟ್ ಆಗುವಂಥ ಪರಿಸ್ಥಿತಿಗೆ ಬಂದಿದ್ದೀನಿ. ದಯವಿಟ್ಟು ಎಲ್ಲರೂ ಅರ್ಥ ಮಾಡಿಕೊಡ್ರಿ, ಎಲ್ಲರೂ ಒಗ್ಗಟ್ಟಿನಿಂದ ಮುಂದೆ ಬರ್ರಿ. ಎಲ್ಲರೂ ಮೀಟಿಂಗ್ ಮಾಡಿಕೊಂಡು ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ನೀವು ಒಗ್ಗಟ್ಟನ್ನ ತೋರಿಸ್ರಿ, ಸಂಘಟನೆ ಬಲ ತೋರಿಸ್ರಿ. ನಾವು ಈ ಕೆಲಸದಲ್ಲಿ ಗೆದ್ದು ತೋರಿಸೋಣ ಬಂಧುಗಳೇ. ತಾವೆಲ್ಲರೂ ಈ ಹೊಸ ವರ್ಷದಿಂದ ಹುಷಾರಾಗಿ ಹೊಸ ವರ್ಷದಲ್ಲಿ ಹೊಸ ಮನುಷ್ಯರಾಗಿ ಬದುಕೋದಕ್ಕೆ, ಈ ಏನು ಕಂಟಕದಿಂದ ಪಾರಾಗೋದಕ್ಕೆ ಎಲ್ಲರೂ ರೆಡಿ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ತಾವೆಲ್ಲರೂ ತಮಗೇನು ಬೇಕಾಗಿದೆ ಅದನ್ನು ಮೊಬೈಲಲ್ಲಿ ಏನು ಗ್ರೂಪಲ್ಲಿ ತಾವು ಯಾವ ರೀತಿ ಮಾಡ್ತೀರಿ ಅನ್ನೋದು ಗ್ರೂಪಲ್ಲಿ ಚರ್ಚೆ ಮಾಡಿರಿ, ಅಥವಾ ನನ್ನ ಜೊತೆ ಚರ್ಚೆ ಮಾಡಿರಿ. ತಾವೆಲ್ಲರೂ ಒಮ್ಮತದಿಂದ ಸಹಕಾರ ಕೊಡಿರಿ. ಮುಂದಿನ ಕೆಲಸನ ನಾವು ಈಸಿಯಾಗಿ ಮಾಡಬೇಕಾಗಿದೆ, ಮಾಡೋಣ ಬಂಧುಗಳೇ. ಆದಷ್ಟು ಬೇಗ ಎಲ್ಲರೂ ಒಗ್ಗಟ್ಟು ತೋರಿಸ್ರಿ, ಒಗ್ಗಟ್ಟಿನ ಬಲ ತೋರಿಸ್ರಿ. ಹಾಗೆ ನಾನು ಈ ಹೊಸ ವರ್ಷದ ಶುಭಾಶಯಗಳನ್ನು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮದನ್ಲಾಲ್ ಆಜಾದ್ ಅವರಿಗೆ ಮತ್ತು ಅಶೋಕ್ ಮುದ್ಗಲ್ ಸಾಹೇಬ್ರಿಗೂ ಸಹಿತ ನನ್ನ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತೀನಿ. ಅವರ ಸಹಕಾರ ನಮ್ಗೆ ಬೇಕೇ ಬೇಕು. ಹಾಗೆ ನಾನು ಅಪ್ಪಾಸಾಹೇಬ್ ಬುಗುಡೆ, ಠಗಿ ಪೀಡಿತ ಜಮಾಕರ್ತ ಪರಿವಾರ ಸಂಘಟನೆ ರಾಜ್ಯಾಧ್ಯಕ್ಷ, ದಕ್ಷಿಣ ಭಾರತ ಉಸ್ತುವಾರಿ. ನಮಸ್ಕಾರ.